ಸ್ನೇಹಿತರೆ, Belli Learning Academy ಗೆ ಸ್ವಾಗತ. ಮಿತ್ರರೇ, ನೆರೆಹೊರೆಯವರು ಹಿತವರೇ ಆದರೆ ಮನೆಯೇ ಸ್ವರ್ಗವಂತೆ ಎಂಬುದು ನಮಗೆಲ್ಲ ತಿಳಿದಿರೋ ನಾಣ್ಣುಡಿ. ಯಾವಾಗಲೂ ನಮ್ಮ ಸುತ್ತಮುತ್ತ ಇರೋರು ನಮ್ಮ ಹಿತೈಷಿಗಳಾಗಿದ್ರೆ ಯಾವುದೇ ಸಮಸ್ಯೆಗಳಿರೋದಿಲ್ಲ. ಆದರೆ ಭಾರತದ ದುರಾದೃಷ್ಟವೋ ಏನೋ, ನಮ್ಮ ನೆರೆಹೊರೆಯವರು ಯಾವಾಗಲೂ ನಮಗೆ ಹೊರೆಯೇ. ಪಾಕಿಸ್ತಾನ ಮತ್ತು ಚೀನಾದ ವಿಷಯದಲ್ಲಿ ಅದೀಗಾಗಲೇ ಸಾಬೀತಾಗಿದೆ ಕೂಡ. ಅವುಗಳು ಭಾರತದ ಶತ್ರು ದೇಶಗಳೇ ಆಗಿವೆ. ಚೇಳು ಕಚ್ಚಿದ ದುಃಖ ಒಂದೆಡೆ, ಅದರ ವಿಷದ ಭೀತಿಯಿಂದ ಬದುಕುವ ದುಃಖ ಇನ್ನೊಂದೆಡೆ. ಬಾಂಗ್ಲಾ ಎಂಬ ಭಾರತವೇ ಜನ್ಮ ಕೊಟ್ಟ ಕೂಸು ಭಾರತಕ್ಕೆ ಚೇಳಿನ ರೀತಿ ಕಾಡ್ತಿದೆ. ಎಷ್ಟೇ ಆದ್ರೂ ಅವುಗಳು ವಿಷ ಜಂತುಗಳು. ಬೇವಿನ ಮರಕ್ಕೆ ಸಕ್ಕರೆಯನ್ನಿತ್ತು ಮಾವನ್ನು ಬಯಸಲಾದೀತೆ? ಖಂಡಿತ ಸಾಧ್ಯವಿಲ್ಲ. ನೆರೆಹೊರೆಯವರ ವಿಷಯದಲ್ಲಿ ನಾವು ಯುರೋಪಿಯನ್ನರಂತೆ ನೆಮ್ಮದಿಯಿಂದಿರೋದಕ್ಕೆ ಸಾಧ್ಯವಿಲ್ಲ. ಯಾಕಂದ್ರೆ ವಾಯುವ್ಯದಲ್ಲಿ ಭಯೋತ್ಪಾದಕರಿಗೆ ಆಶ್ರಯ ನೀಡೋ ಪಾಕಿಸ್ತಾನದೊಂದಿಗೆ, ಉತ್ತರದಲ್ಲಿ ಕುತಂತ್ರಿ ಚೀನಾದೊಂದಿಗೆ, ಪೂರ್ವದಲ್ಲಿ ಉಪಕಾರ ಸ್ಮರಣೆಯೇ ಇಲ್ಲದ ಬಾಂಗ್ಲಾದೊಂದಿಗೆ ನಾವು ಗಡಿ ಹಂಚಿಕೊಂಡಿದ್ದೇವೆ. ಈ ದುಷ್ಟ ತ್ರಿಕೂಟದಿಂದ ಹಿತ ಬಯಸುವ ಬದಲು ನಮ್ಮನ್ನು ನಾವು ರಕ್ಷಿಸಿಕೊಳ್ಳುವುದೇ ಉತ್ತಮ. ಹಾಗಾಗಿ ಭಾರತ ಈಗ S four hundred, S five hundred ಅಥವಾ ಐರನ್ ಡೋಮ್ನಂತಹ ರಕ್ಷಣಾ ವ್ಯವಸ್ಥೆಯಿಂದಲೂ ಟ್ರ್ಯಾಕ್ ಮಾಡಲು ಸಾಧ್ಯವಾಗದ ಕ್ಷಿಪಣಿ ವ್ಯವಸ್ಥೆಯೊಂದನ್ನು ಅಭಿವೃದ್ಧಿಪಡಿಸುತ್ತಿದೆ. ಎಸ್ ಫೈವ್ ಹಂಡ್ರೆಡ್ಗಿಂತಲೂ ಹೆಚ್ಚಿನ ವೇಗ ಹೊಂದಿರುವ, ಗಂಟೆಗೆ ಆರು ಸಾವಿರದ ಇನ್ನೂರು ಕಿಲೋಮೀಟರ್ಗಳಷ್ಟು ವೇಗದಲ್ಲಿ ಎಂತಹ ಅಭೇದ್ಯ ಕೋಟೆಯನ್ನಾದರೂ ಪುಡಿಗೈಯುವ Dhvani hypersonic glide vehicle ಶೀಘ್ರದಲ್ಲೇ ಭಾರತದ ಬತ್ತಳಿಕೆ ಸೇರಲಿದೆ. ಹಾಗಾದ್ರೆ ಏನಿದು ಈ Dhvani ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್ನ ವಿಶೇಷತೆ, ಅದರ ಸಾಮರ್ಥ್ಯವೇನೆಂಬುದರ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇಂತಹ ಇನ್ನಷ್ಟು ವಿಷಯಗಳನ್ನು ತಿಳಿದುಕೊಳ್ಳೋದಕ್ಕೆ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಷಯಗಳ ನೋಟಿಫಿಕೇಶನ್ಗಾಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ. ಮಿತ್ರರೇ, Dhvani hypersonic glide vehicle ಇದು ಭಾರತದ ನೆಕ್ಸ್ಟ್ ಜನರೇಷನ್ ಕ್ಷಿಪಣಿ ವ್ಯವಸ್ಥೆಯಾಗಿದೆ. ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ D R D O ಆಧುನಿಕ ಮಿಲಿಟರಿ ತಂತ್ರಜ್ಞಾನದ ಅತ್ಯಂತ ಮುಂದುವರೆದ ಮತ್ತು ಯುದ್ಧ ಭೂಮಿಯಲ್ಲಿ ಗೇಮ್ ಚೇಂಜರ್ ಎಂದೇ ಗುರುತಿಸಲಾಗುವ ಹೈಪರ್ಸಾನಿಕ್ ಶಸ್ತ್ರಾಸ್ತ್ರಗಳ ಕಡೆಗೆ ಸದ್ದಿಲ್ಲದೆ ಮುಂದುವರಿಯುತ್ತಿದೆ. ಇದು ಭಾರತದ ಅತ್ಯಂತ ಪವರ್ಫುಲ್ ಮಿಸೈಲ್ ಅಗ್ನಿಫೈನ ವ್ಯಾಪ್ತಿಯನ್ನು ಎರಡು ಪಟ್ಟು ಹೆಚ್ಚಿಸುವ ಸಾಮರ್ಥ್ಯ ಹೊಂದಿದೆ. Dhvani hypersonic glide vehicle ವೇಗದಲ್ಲಿ ಮ್ಯಾಕ್ ಫೈವ್ಗಿಂತ ಅಂದ್ರೆ ಗಂಟೆಗೆ ಆರು ಸಾವಿರದ ನೂರು ಕಿಲೋಮೀಟರ್ಗಳಿಗಿಂತಲೂ ಹೆಚ್ಚಿನ ವೇಗದಲ್ಲಿ ಚಲಿಸುವಂತೆ ವಿನ್ಯಾಸಗೊಳಿಸಲಾಗಿದೆ. ಅಂದ್ರೆ ಒಂದು ಅಂದಾಜಿನ ಪ್ರಕಾರ ಈ hypersonic glide vehicle ಗಂಟೆಗೆ ಆರು ಸಾವಿರದ ಇನ್ನೂರು ಕಿಲೋಮೀಟರ್ಗಳಷ್ಟು ವೇಗದಲ್ಲಿ ಚಲಿಸುವ ಸಾಮರ್ಥ್ಯವನ್ನ ಹೊಂದಿದೆ.
ಒಂದೆಡೆ ಯುರೋಪ್ನಲ್ಲಿ ಯುದ್ಧದ ಭಯ ಆವರಿಸಿದೆ, ಇನ್ನೊಂದೆಡೆ ಇಡೀ ಮಧ್ಯಪ್ರಾಚ್ಯ ಇಸ್ರೇಲ್ ಪ್ಯಾಲೆಸ್ತೈನ್, ಇಸ್ರೇಲ್ ಇರಾನ್ ನಡುವಿನ ಸಮರದಲ್ಲಿ ಬಸವಳಿದಿದೆ. ಭಾರತ ಮತ್ತು ಪಾಕಿಸ್ತಾನ ಮಧ್ಯೆ ಯುದ್ಧದ ವಾತಾವರಣ ನಿರ್ಮಾಣವಾಗಿದ್ದು, ಸದ್ಯಕ್ಕೆ ಆಪರೇಷನ್ ಸಿಂಧೂರ್ ಮೂಲಕ ತಾತ್ಕಾಲಿಕ ಮುಕ್ತಾಯ ಕಂಡಿದೆ. ಚೀನಾ ಪದೇ ಪದೇ ಕಾಲು ಕೆರ್ಕೊಂಡು ಭಾರತದ ವಿರುದ್ಧ ಯುದ್ಧಕ್ಕೆ ಬರ್ತಿದೆ. ಜೊತೆಗೆ ಚೀನಾ ವರ್ಷಗಳಿಂದ ಚಿಕನ್ ನೆಕ್ ಮೇಲೆ ಕಣ್ಣಿಟ್ಟುಕೊಂಡು ಕೂತಿದೆ. ಸಾಲದೆಂಬಂತೆ ಬಾಂಗ್ಲಾದ ಯೂನಸ್ ಚೀನಾಗೆ ಹತ್ತಿರವಾಗ್ತಿರೋದು ಕೂಡ ಆತಂಕಕ್ಕೆ ಕಾರಣವಾಗಿದೆ. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಭಾರತ ತನ್ನ ರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸುವ ಮೂಲಕ ತನ್ನ ಗಡಿಯ ಸುತ್ತ ಅಭೇದ್ಯ ಕೋಟೆಯೊಂದನ್ನು ನಿರ್ಮಿಸುತ್ತಿದೆ. ಈ Dhvani ಹೈಪರ್ಸಾನಿಕ್ ವೆಹಿಕಲ್ ಸಹಾಯದಿಂದ ಅರವತ್ತು ಕಿಲೋಮೀಟರ್ ಎತ್ತರದಿಂದ ಹೆಚ್ಚಿನ ವೇಗದ ಕ್ಷಿಪಣಿಗಳನ್ನು ಉಡಾಯಿಸಬಹುದು. ಈ ಅತ್ಯಾಧುನಿಕ ಕ್ಷಿಪಣಿ ವ್ಯವಸ್ಥೆ ಸಾಂಪ್ರದಾಯಿಕ ಮತ್ತು ಪರಮಾಣು ಸಿಡಿತಲೆಗಳನ್ನು ಸಾಗಿಸುವ ಸಾಮರ್ಥ್ಯವನ್ನ ಹೊಂದಿದ್ದು, ಅಲ್ಟ್ರಾ ಎಡ್ಜ್ ಆಧುನಿಕ ತಂತ್ರಜ್ಞಾನವನ್ನ ಆಧರಿಸಿದೆ. ಭಾರತ ಬ್ರಹ್ಮೋಸ್ ಜೊತೆಗೆ ಅಗ್ನಿ ಸರಣಿಯ ಅನೇಕ ಕ್ಷಿಪಣಿಗಳನ್ನು ಹೊಂದಿದೆ. ಇವುಗಳಲ್ಲಿ ಅಗ್ನಿ ಫೈವ್ ಒಂದು ಖಂಡಾಂತರ ಕ್ಷಿಪಣಿಯಾಗಿದ್ದು, ಇದರ ವ್ಯಾಪ್ತಿ ಐದು ಸಾವಿರದ ಎಂಟುನೂರು ಕಿಲೋಮೀಟರ್ಗಳಿಗಿಂತಲೂ ಹೆಚ್ಚೆಂದು ಹೇಳಲಾಗುತ್ತೆ. ಭದ್ರತಾ ತಜ್ಞರ ಪ್ರಕಾರ ಇದರ ಗರಿಷ್ಠ ವ್ಯಾಪ್ತಿ ಹನ್ನೆರಡು ಸಾವಿರ ಕಿಲೋಮೀಟರ್ಗಳವರೆಗೆ ಇರಬಹುದೆಂದು ಅಂದಾಜಿಸಲಾಗಿದೆ. ಇದೀಗ Hypersonic Glide Vehicle ಯೋಜನೆಯಡಿಯಲ್ಲಿ ಭಾರತ ತನ್ನ ವಿನಾಶಕಾರಿ ಕ್ಷಿಪಣಿಗಳ ಶಸ್ತ್ರಾಗಾರಕ್ಕೆ ಇನ್ನೊಂದು ಮೈಲುಗಲ್ಲು ಸೇರಿಸಲು ಸದ್ದಿಲ್ಲದೆ ತಯಾರಿ ನಡೆಸುತ್ತಿದೆ. DRDO ಅಭಿವೃದ್ಧಿಪಡಿಸುತ್ತಿರೋ ಈ ಹೈಪರ್ಸಾನಿಕ್ ಗ್ಲೈಡ್ ವೆಹಿಕಲ್ನ ವೇಗ ಶಬ್ದದ ವೇಗಕ್ಕಿಂತ ಐದು ಪಟ್ಟು, ಅಂದ್ರೆ ಮ್ಯಾಕ್ ಫೈವ್ ಅಥವಾ ಅದಕ್ಕಿಂತ ಹೆಚ್ಚು ವೇಗದಲ್ಲಿ ಚಲಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಅಂದ್ರೆ DRDO ಅಭಿವೃದ್ಧಿಪಡಿಸುತ್ತಿರೋ ಈ ಹೈಪರ್ಸೋನಿಕ್ ಗ್ಲೈಡ್ ವೆಹಿಕಲ್ನಿಂದ ಹಾರಿಸಲಾದ ಕ್ಷಿಪಣಿಗಳು ಗಂಟೆಗೆ ಕನಿಷ್ಠ ಆರು ಸಾವಿರ ಕಿಲೋಮೀಟರ್ ವೇಗದಲ್ಲಿ ಶತ್ರುಗಳ ಮೇಲೆರಗಿ ದಾಳಿ ಮಾಡುತ್ತವೆ. ಶತ್ರುಗಳಿಗೆ ಚೇತರಿಸಿಕೊಳ್ಳೋದಕ್ಕೂ ಇದರಿಂದ ಅವಕಾಶ ಸಿಗೋದಿಲ್ಲ. ಭಾರತದ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ ಹೈಪರ್ಸೋನಿಕ್ ಗ್ಲೈಡ್ ವಾಹನವನ್ನು ತೀವ್ರ ತಾಪಮಾನವನ್ನು ತಡೆದುಕೊಳ್ಳುವ ರೀತಿಯಲ್ಲಿ ವಿನ್ಯಾಸಗೊಳಿಸಿದೆ. ಇದು ಎರಡು ಸಾವಿರದಿಂದ ಮೂರು ಸಾವಿರ ಡಿಗ್ರಿ ಸೆಲ್ಸಿಯಸ್ ವರೆಗಿನ ತಾಪಮಾನವನ್ನು ತಡೆದುಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿದೆ. ಈ ವಾಹನದ ಮೂಲಕ ಅರವತ್ತು ಕಿಲೋಮೀಟರ್ಗಳಷ್ಟು ಎತ್ತರದಿಂದ ಕ್ಷಿಪಣಿಗಳನ್ನು ಹಾರಿಸಬಹುದು. ಈ ವ್ಯವಸ್ಥೆಯಿಂದ ಶತ್ರುಗಳನ್ನು ನಿಖರವಾಗಿ ಗುರಿಯಾಗಿಸಿಕೊಂಡು ಒಂದು ಕ್ಷಣದಲ್ಲಿ ನಾಶಪಡಿಸಬಹುದು. ಈ ವ್ಯವಸ್ಥೆಯ ಮೂಲಕ ಹಾರಿಸಲಾದ ಕ್ಷಿಪಣಿ ಮಧ್ಯದಲ್ಲಿ ತನ್ನ ದಿಕ್ಕನ್ನು ಬದಲಿಸಬಹುದು. ಹೈಪರ್ಸಾನಿಕ್ ವೇಗ ಮತ್ತು ದಿಕ್ಕನ್ನು ಬದಲಾವಣೆ ಮಾಡುವ ಸಾಮರ್ಥ್ಯದಿಂದಾಗಿ S four hundred, S five hundred ಅಥವಾ ಐರನ್ ಡೋಮ್ನಂತಹ ವಾಯು ರಕ್ಷಣಾ ವ್ಯವಸ್ಥೆಯ ಕಣ್ತಪ್ಪಿಸಿ ದಾಳಿ ಮಾಡುವ ಸಾಮರ್ಥ್ಯ ಈ ಕ್ಷಿಪಣಿಗಳಿಗೆ ದೊರೆಯುತ್ತೆ.
ಮಿತ್ರರೇ, ಈ ಧ್ವನಿ hypersonic glide vehicle ತನ್ನ ಚೊಚ್ಚಲ ಪ್ರವೇಶದ ಹಾದಿಯಲ್ಲಿದೆ. ಎರಡ್ ಸಾವಿರದ ಇಪ್ಪತ್ತೊಂಬತ್ತು ಮೂವತ್ತರ ವೇಳೆಗೆ ಸಂಪೂರ್ಣವಾಗಿ ಅವುಗಳನ್ನು ರಕ್ಷಣಾ ಪಡೆಗಳಿಗೆ ಸೇರ್ಪಡೆಗೊಳಿಸುವ ಉದ್ದೇಶದೊಂದಿಗೆ DRDO ಕಾರ್ಯನಿರ್ವಹಿಸುತ್ತಿದೆ. ಧ್ವನಿಯ ಸಂಭಾವ್ಯ ವ್ಯಾಪ್ತಿ ಆರು ಸಾವಿರದಿಂದ ಹತ್ತು ಸಾವಿರ ಕಿಲೋಮೀಟರ್ಗಳಷ್ಟಾಗಿದ್ದು, ಇದು ಖಂಡಾಂತರ ಕ್ಷಿಪಣಿ ವ್ಯಾಪ್ತಿಯನ್ನು ಮೀರಿದ ಸಾಮರ್ಥ್ಯವನ್ನು ಹೊಂದಿದೆ. ಅಂದರೆ ಧ್ವನಿ hypersonic vehicle ಏಷ್ಯಾ, ಯುರೋಪ್ ಮತ್ತು ಉತ್ತರ ಅಮೆರಿಕಾದ ಬಹುಭಾಗಗಳನ್ನು ತಲುಪುವ ಸಾಮರ್ಥ್ಯವನ್ನು ಹೊಂದಿದೆ. ಧ್ವನಿ ಭಾರತೀಯ ರಕ್ಷಣಾ ಪಡೆಯನ್ನು ಪ್ರವೇಶಿಸಿದ ನಂತರ ಭಾರತ ಅಮೆರಿಕ, ರಷ್ಯಾ ಮತ್ತು ಚೀನಾದೊಂದಿಗೆ ಹೈಪರ್ಸಾನಿಕ್ ಕ್ಲಬ್ನಲ್ಲಿ ತನ್ನ ಸ್ಥಾನವನ್ನು ಭದ್ರಪಡಿಸಿಕೊಳ್ಳಬಹುದು. ಒಟ್ಟಾರೆ ಈ ಧ್ವನಿ hypersonic glide vehicle ಭಾರತೀಯ ರಕ್ಷಣಾ ಪಡೆಯನ್ನ ಸೇರಿದ್ದೇ ಆದರೆ ಭಾರತೀಯ ರಕ್ಷಣಾ ವ್ಯವಸ್ಥೆ ಇನ್ನಷ್ಟು ಬಲಗೊಳ್ಳಲಿದೆ. ಇದು ಮಿತ್ರರೇ, S four hundred, S five hundred ನಂತಹ ವಾಯು ರಕ್ಷಣಾ ವ್ಯವಸ್ಥೆಯನ್ನು ಭೇದಿಸಿ ಶತ್ರುಗಳ ಹುಟ್ಟಡಗಿಸಲು ಸಿದ್ಧವಾಗ್ತಿರೋ ಈ ಧ್ವನಿ ಹೈಪರ್ಸಾನಿಕ್ ವೆಹಿಕಲ್ ಬಗ್ಗೆ ಒಂದಷ್ಟು ಸಂಕ್ಷಿಪ್ತ ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಇಂತಹ ಇನ್ನಷ್ಟು ವಿಷಯಗಳೊಂದಿಗೆ ಭೇಟಿಯಾಗೋಣ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಈ ಧ್ವನಿ hypersonic glide vehicle ಪ್ರಸ್ತುತ ಸನ್ನಿವೇಶದಲ್ಲಿ ಭಾರತಕ್ಕೆ ಅಗತ್ಯವಿದೆಯೇ ಎಂಬುದನ್ನು ಕಮೆಂಟ್ಸ್ ಮೂಲಕ ತಿಳಿಸಿ.